ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ ಅಂತ. ಏನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ಮ. ಏನೊಂದು ಸಾಬ್ರಿ ಅಬ್ಜೂರು ನಾರೇ ಮನ್ಕೊಂಡೇವಿ. ಈಗ ಅವ್ರು ಆಫೀಸ್ಗೆ ಹೋಗ್ಲತ್ತ ರೆಡಿ ಆಗ್ಲಕತ್ತಾರ. ನೀರು ಬಂದವ್ರಿ, ಈಗ ಸ್ವಲ್ಪ ಲೇಟ್ ಆಯ್ತು. ಅವನಿಗೂ ಇವತ್ತು ಹೋಗ್ಬೇಕಂತಂದ್ರೆ ಈಗ ನೀರು ತುಂಬಲತ್ತೀನಿ ನೋಡ್ರಿ. ನಾ ಹೆಂಗೆ ಜುಗಾಡ್ ಮಾಡೀನಿ ಹೆಂಗೆ ನೋಡ್ರಿ. ಇದಕ್ಕೆ ಅದಕ್ಕೆ ಜಾಯಿಂಟ್ ಮಾಡಿಟ್ಟೆ ನೋಡ್ರಿ, ನೀರು ಹೊಂಟವ. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ ಅಂತ. ನೋಡ್ರಿ, ಈಗ ನಮ್ಮ ಸಾಬ್ರು ಹೊಂಟಾರ ಆಫೀಸ್ಗೆ. ನಾನು ಇನ್ನಾಗ ಏನೇ ಇದ್ದೀನಿ. ಈಗ ಅವ್ರು ರೆಡಿ ಪಿಡಿ ಎಲ್ಲ ಆಗ್ಯಾರ. ಈಗ ಹೊಲಕತ್ತಾರ ಎಬ್ಸರು ಅಂಬಿಕಾ ಈಗ ಅಂತ ಕೇಸಿಂದ. ಈಗ ನಾನು ಎದ್ದೀನಿ ನೋಡ್ರಿ. Good morning.
Good morning, good morning.
Good morning, good morning. ಈಗ ನಾನು ಈಗ ನೀರಿಗೆ ಹಚ್ಚಿಂದೆ ಬಡ ಈಗ ನಾನು ಕೂಲರ್ದಾಗ ನೀರು ತುಂಬ್ಕೋತೀನಿ. ಏನು ಮಾಡಕತ್ತಾರ ಅವರು. ಚಂದ ಹೋಗಿ ಚಂದ ಬಾ, ಏನು ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ. ಬಾಯ್.
ಬಾಯ್.
ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ. ಏನು ಹಾಂ. ಈಗ ಎರಡು ನೀರಿನ ತುಂಬ್ಕೊಂಡು ಇಸ್ ಭಾಂಡವಿಗೆ ತೊಳ್ಕೊಬೇಕು. ಹೊರಗಿನ ಮೌಸಮ್ ನೋಡ್ರಿ ಎಷ್ಟು ಚಂದ ಆಗ್ಯದ. ಈಗ ನಾ ಏನು ಮಾಡ್ತೀನಿ, ಬಡ ಬಡ ಹೋಗಿ ಈಗ ಬಟ್ಟೆ ಒಣಗಿಸಿ ಬರ್ತೀನಿ ನೋಡ್ರಿ. ರಾತ್ರಿ ಇವೆಲ್ಲ ಸಾಫ್ ಮಾಡ್ಕೊಂಡಿದ್ದೆ, ಈಗ ಮತ್ತೊಮ್ಮೆ ಎಲ್ಲ ಚಂದ ಸಾಫ್ ಮಾಡ್ಕೋತೀನಿ. ಈಗ ಇಷ್ಟು ಬಟ್ಟೆ ಇಲ್ಲಿ ಇಟ್ಟಿನಿ, ಯಾಕಂದ್ರೆ ಮೂರು ಬಕೆಟ್ ಅವರ, ಮೂರು ಬಕೆಟ್ನು ತುಂಬಿಟ್ಟು, ಯಾಕಂದ್ರೆ ನಮ್ಮದು ಟಂಕಿ ಸಣ್ಣದಲ್ಲ, ಅದಕ್ಕೋಸ್ಕರ ಇವು ಬಡ ಬಡ ಈಗ ಬಟ್ಟೆ ಹಾಕ್ತೀನಿ. ಈಗ ಬಡ ಬಡ ಇಷ್ಟು ಈಗ ಬಟ್ಟೆ ಹಾಕ್ಬಿಡ್ತೀನಿ ರೀ. ಈಗ ಭಾಂಡನೂ ತೊಳ್ಕೊಂಬಂದಿನಿ, ಕಿಚನ್ನು ಸಾಫ್ ಮಾಡೀನಿ, ಇಷ್ಟು ಬಟ್ಟೆ ಹಾಕ್ತೀನಿ. ನೀರಿದ್ದಾಗೆ ನೀರಿನ ಕೆಲಸ ಮಾಡ್ಕೋತೀನಿ, ಯಾಕಂದ್ರೆ ಟಂಕಿ ಭಾಳ ಸಣ್ಣದದ ನಮಗೆ. ಈಗ ನೋಡ್ರಿ, ಇಷ್ಟು ಬಟ್ಟೆಗಳು ಈಗ ನಾವು ಒಣಗಿಸ್ಕೊಂಡ್ಬಿಟ್ಟು ನೋಡ್ರಿ. ಇವು ಎರಡು ಎರಡು ತಾರು ತುಂಬ್ಯಾದ, ಇದೊಂದು ತಾರು ತುಂಬ್ಯಾದ, ಪ್ಲಸ್ ಅಂದ್ರೆ ಈಗ ಹಿಂದಿಂದ ಇನ್ನೊಂದು ತಾರು ತುಂಬ್ಯಾದ ನೋಡ್ರಿ. ಈಗ ಇಷ್ಟು ಬಟ್ಟೆಗ ಆಲ್ರೆಡಿ ಈಗ ಹಾಕ್ಬಿಟ್ಟಿನಿ ನೋಡ್ರಿ. ಇಲ್ಲಿ ತೆಳಗ್ನು ಇಷ್ಟು ಹಾಕ್ಬಿಟ್ಟೇನಿ. ಆಯ್ತು, ಈಗ ಒಳಗೆ ಹೋಗ್ತೀನಿ. ಇಷ್ಟು ಬಟ್ಟೆ ಹಾಕಾದ್ರೆ ಆಯ್ತು ನಂದು. ಮೌಸಮ್ ಭಾರಿ ಆಗ್ಯದ, ಮೌಸಮ್ರೆ ಚಂದದ. ಇನ್ನು ಬಿಸಿಲರೇ ಬಿದ್ದಿಲ್ಲ, ಬಿಸಿಲು ಬೀಳ್ತದ ಏನು ಮಾಡ್ತದ ಅದನ್ನು ನನಗೆ ಗೊತ್ತಿಲ್ಲ ನೋಡ್ರಿ. ಬಟ್ಟೆ ನಾನು ಇಷ್ಟು ಆಯ್ತು ಒಗ್ಯಾವ, ಇಷ್ಟು ಒಗ್ದೀನಿ ನೋಡ್ರಿ. ನಾನು ಇಷ್ಟು ಭಾಂಡನೂ ತೊಳ್ಕೊಂಡ, ಬಟ್ಟೆನೂ ಒಣಗಿಸ್ಬಿಟ್ಟ, ನೀರನ್ನು ತುಂಬ್ಕೊಂಡ್ಬಿಟ್ಟಿನಿ. ಈ ಕಡೆ ಎಲ್ಲ ಕಟ್ಟಿನೂ ಸಾಫ್ ಮಾಡ್ಕೊಂಡಿನಿ. ನಮ್ಮ ಅಣ್ಣದವ್ರು ಇನ್ನೂ ಮನ್ಕೊಂಡಾರ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಇನ್ನೂ ಮನ್ಕೊಂಡಾರ, ಪಾಪಣ್ಣ ಅಲ್ಲಿ ಮನ್ಕೊಂಡಾನ, ಅಣ್ಣದವ್ರು ಇಲ್ಲಿ ಮನ್ಕೊಂಡಾರ ನೋಡ್ರಿ.
ನೋಡಿ, ಮಮ್ಮಿ ಬಟ್ಟೆ ಮಡಸಕತ್ತಾಳ.
ಬಟ್ಟೆ ಮಾಡ್ಸೋದಿಲ್ಲ ಅಣ್ಣ, ಇವ್ರು ನಿಮ್ಮ ಪಪ್ಪನ ಬಟ್ಟೆ ಅವಲ್ಲ, ಇವೆಲ್ಲ ಪ್ರೆಸ್ಸಿಗೆ ಕೊಡಬೇಕು.
ಇವೆಲ್ಲ?
ಇವೆಲ್ಲ ಪ್ರೆಸ್ಸಿಗೆ ಕೊಟ್ಟು ಬಾ ಈಗ ಹೋಗ್ತೇನೆ. ಇಷ್ಟು ಪಪ್ಪನ ಶರ್ಟ್ ಗಿರ್ಟ್ ಇವ ಎಲ್ಲ ಎಲ್ಲ ಕೊಟ್ಟು ಬಾ ನೋಡಿ ಇವೆಲ್ಲ.
ಆಯ್ತು.
ಚಾ ಇಟ್ಟಿನಿ, ಈಗ ಚಾ ಕುಡಿಯಾಕತ್ತೀರ.
ಹ್ಞೂ.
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 ನೋಡ್ರಿ ಈಗ ಚಾ ರೆಡಿ ಆಗ್ಯದ. ಈಗ ಬರ್ರಿ ಈಗ ಚಾ ಕುಡಿಯಮ್ಮಂತ. ಇವನು ನಮಗೆ ಬರೀ ಎಲ್ಲ ತಿಂದು ಖಲಾಸ್ ಮಾಡ್ಯಾರ ನೋಡ್ರಿ, ಇಷ್ಟೇ ಇಟ್ಟಾರ ನೋಡ್ರಿ ಇವ್ರು. ಈ ಬಿಸ್ಕಿಟ್ ಅದ ಎಲ್ಲ ತಿಂದಾರ ನೋಡ್ರಿ ಅವ್ರಿಗೆ. ಏ ಫೋನ್ ತಾ ಚಿಕ್ಕು, ಮೇಡಮ್ ಜೊತೆ ಮಾತಾಡ್ತೀನಿ ಅಂತ ಫೋನ್ ತೊಗೊಂಡು ಕೂತಿದ್ದ. ಈ ಕಡೆ ಫೋನ್ ತಾ. ನೀ ಮೇಡಮ್ ಜೊತೆ ಮಾತಾಡೋದಾಯ್ತು, ಮೇಡಮ್ ಜೊತೆ ಮಾತಾಡೋದಾಯ್ತು. ತಾ ಫೋನ್ ತಾಯಿ, ಬರ್ರಿ ತಳಗ್ ಬರ್ರಿ, ತಳಗ್ ಬರ್ರಿ ಮಿಕ್ಕೋ ಬರ್ರಿ ಈಗ ಚಾ ಕುಡಿಯಮ್ಮ. ಈಗ ನೋಡ್ರಿ ನಮ್ಮ ಮಣದವ್ರು ಈಗ ಚಾ ಬಿಸ್ಕಿಟ್ ತಿಲ್ಲತ್ತಾರ. ಕೇಳು ಕೇಳು ಚಿಕ್ಕು, ಈಗ ಹೋಗ್ಕೇಸಿಂದ್ರ ಚಾ ಕುಡ್ದು ಪಪ್ಪನ ಬಟ್ಟೆ ಇಷ್ಟು ಪ್ರೆಸ್ಸಿಗೆ ಕೊಡ್ಬಾ ಮಮ್ಮ, ಒಂದು ಬಿ ಬಟ್ಟೆ ಪ್ರೆಸ್ ಇಲ್ಲ. ಹಾಂ ಸಿಟ್ಟಿಗೆ ಹೊಂಟಿರೋರು. ಹಾಂ ಪ್ರೆಸ್ಸೇ ಮಾಡಿಲ್ಲ ನೀವಂತ. ನೀ ಬುಕ್ ಹಿಡ್ಕೊಂಡು ನೀ ಅಲ್ಲಿ ಮೂಲೆ ಕುಂದ್ರಲಿ ಅಂತ ತಿಳ್ಕೊ, ನಿನ್ನ ತೊಗಲ್ಸೋದು ನಿನ್ನ ಕೈಯಾಗೆ ಕೊಡ್ತೀನಿ. ಏನು ಹೇಳ್ತೀನಿ, ಏನು ಹೇಳ್ತೀನಿ, ಏನು ಹೇಳ್ತೀನಿ ಕೇಳ್ಸತ್ತದೇನು? ಹ್ಞೂ ಮಾಡ್ರಿ, ಬೇಡ ಬೇಡ ತಿನ್ರಿ. ಸೇಮ್ ಆ್ಯಸ್ it is ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ. ನಿಮ್ಗರೆ ಗೊತ್ತದ, ನಮ್ಮ ಮನಾಸ್ರ ತೋರಿಸ್ತೀನಿ, ನೀವು ಅಂತೀರಿ ಬರೀ ತೋರಿಸಿದೆ ತೋರಿಸ್ತೀರಂತ, ಅದಕ್ಕೆ ಜಾಸ್ತಿ ನಾ ತೋರ್ಸಕ್ಕೆ ಹೋಗೇನಿ. ಇವು ಕಡ ಮಸಾಲೆ ತೊಗೊಂಡಿನಿ, ಮತ್ತು ಟಮಾಟ ಕೊತ್ತಂಬರಿ ತೊಗೊಂಡಿನಿ, ಮತ್ತು ಅದು ಅಲ್ಲ ಬೆಳ್ಳುಳ್ಳಿ ಕುಟ್ಕೊಂಡಿನಿ, ಮತ್ತಂದ್ರೆ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ತೊಗೊಂಡಿನಿ, ಸೋಯಾಬೀನ್ ತೊಗೊಂಡಿನಿ, ಆಲೂಗಡ್ಡೆ ತೊಗೊಂಡಿನಿ, ಮತ್ತಂದ್ರೆ ಬಾಸ್ಮತಿ ರೈಸ್ ತೊಗೊಂಡಿನಿ ನೋಡ್ರಿ. ಈಗ ನಾನು ಈಗೇನು ಮಾಡ್ತೀನಿ ಅಂದ್ರೆ ಎಣ್ಣೆ ಇಟ್ಕೊಂಡು ಈಗ ಬಡ ಬಡ ಇದಕ್ಕೆ ಪಾಣೆ ಹೊಡ್ಕೊಂಡು ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.
ಅದಕ್ಕೆ ಮಮ್ಮಿ ಪಪ್ಪಂದು ಎಲ್ಲ ಬಟ್ಟೆ ಹೋಗ್ಲಿಕತ್ತಾಳ. ನೋಡ್ರಿ. ಈಗ ಅದಕ್ಕೆ ಬಟ್ಟೆ ಒಗತೈತಿ. ಈಗ ಮಮ್ಮಿ ವಾಷಿಂಗ್ ಮಷಿನ್ನಾಗ ಹಾಕ್ಲತ್ತಾಳ.
ಬರೀ ಇದ್ರಾಗ ಒಣಗ್ಸ್ಲಕತ್ತೀನಿ ನೋಡ್ರಿ ನಾ. 4 ಪ್ಯಾಂಟ್ ಅವ ರೀ, ಈ 3 ಪ್ಯಾಂಟ್ ಹಾಕಿ ನೋಡ್ರಿ, 4 ಪ್ಯಾಂಟ್ 5 ಶರ್ಟ್ ಈ ಸವ ನೋಡ್ರಿ.
चल रहा है, पता नहीं।
साफ कर दिया अंदर का।
हम्म।
ये ये
ಎಲ್ಲ ಮಾಡಿನಪ್ಪ ಬಿಡು, ಅವನು ಮಾಡೀನಿ ಬಿಡು. ಎಷ್ಟು ಬಟ್ಟೆ ಹಾಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಇದಕ್ಕೆ ಡ್ರೈನ್ ಮಾಡ್ಕೊಂಡ್ಬಿಡ್ತೀನಿ, ಇದಕ್ಕೆ ಒಣಗಿಸ್ಕೊಂಡ್ಬಿಡ್ತೀನಿ ಇದಕ್ಕೆ ಪಟ ಪಟ. ಈಗ ಬಟ್ಟೆ ಈಗ ಡ್ರೈನ್ ಮಾಡ್ಕೊಲಕತ್ತೀನಿ ನೋಡ್ರಿ ನಾ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ, ವಾಷಿಂಗ್ ಮಷಿನ್ದಾಗ ಹಾಕಿ.
ಇದು ಬಟ್ಟೆ ಒಗೆಯೋದು ಒಣಗ್ಸೋದು ನನ್ನ ಕೆಲಸ ನೋಡ್ರಿ.
ಈ ಭಾಂಡಕ್ಕಿಂತ ಜಾಸ್ತಿ ಬಟ್ಟಿನೇ ಇಲ್ಲ ಮಮ್ಮಿ?
ನೋಡ್ರಿ ನಮ್ಮ ಬಟ್ಟೆ ಇಲ್ಲಿ ನಿಂತು ಇಲ್ಲಿ ನಿಂತು ಇಲ್ಲಿ ನೋಡ್ರಿ, ಈಗ ಒಂದರ ಮ್ಯಾಗ ಒಂದು ಬಟ್ಟೆ ಹಾಕೀನಿ ಈ ಕಡೆ. ಈಗ ವಿಸ್ಸು ಏನೇ ಈಗ ಒಗ್ದೀನಿ ನೋಡ್ರಿ. ಈಗ ಅಲ್ಲಿ 2 ತಾರವ ನೋಡ್ರಿ, ಇಷ್ಟು ನಮ್ಮೂನೆ ಬಟ್ಟೆ ಅವ ನೋಡ್ರಿ, ಬಟ್ಟಿನೇ ಬಟ್ಟೆ. ಮತ್ತು ನಾ ಕೈ ಬ್ಯಾನಿ ಮಾಡ್ಕೊಂಡು ಮತ್ತೆ ಅಳ್ಕೋತ ನಾನೇ ಕುಂದಿರ್ತೀನಿ. ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಅನ್ನ ರೆಡಿ ಆಗ್ಯದ, ಅವ್ರಿಗೆ ಸ್ವಲ್ಪ ಈಗ ಊಟ ಮಾಡಿಸ್ತೀನಿ ಈಗ ಬಡ ಬಡ. ಈಗ ನೋಡ್ರಿ ನಮ್ದು ಈಗ ಚಿತ್ರಾನ್ನ ರೆಡಿ ಆಗ್ಯದ. ಈಗ ಎಲ್ಲರೂ ಕಲ್ತ್ ಕೇಸಿನ ಸ್ವಲ್ಪ ಊಟ ಮಾಡ್ತೀವಿ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ ವೆಜ್ ಬಿರಿಯಾನಿ ಅಂತ ತಿಕ್ಕೋರಿ, ಏನಾರ ತಿಕ್ಕೋರಿ, ಈಗ ರೆಡಿ ಆಗ್ಯದ. ಅಣ್ಣನು ಪ್ಲೇಟ್ ತೋರ್ಸ್ಲತ್ತಾರ ನೋಡ್ರಿ. ಈಗ ಎಲ್ಲರೂ ಕಲ್ತ್ ಕೇಸಿ ಒಂದು ಟೈಪ್ ನಾಷ್ಟ ಮಾಡ್ದಂಗೆ ಮಾಡ್ಕೋತೀವಿ. ನಾಷ್ಟ ಊಟ ಏನು ಬಿ ತಿಳ್ಕೊಲಿ.
ಏ ಇವ್ರು ದಿನ ಬರೀ ಚಿಕನ ಮಟನ ಬಿರಿಯಾನಿ ಇವೇ ಇರ್ಬೇಕು ಅವ್ರಿಗೆ, ಒಟ್ಟ ಇಲ್ಲದ ನಡೆಯಲ್ಲ ನೋಡ್ರಿ ಅವ್ನಿಗೆ.
ಫಿಶ್ ಇಲ್ಲ ಬರೀ.
ಸೊ ಬರ್ರಿ ಈಗ ಸ್ವಲ್ಪ ಊಟ ಮಾಡಮಂತ. ಪಕ್ಕು ಫುಲ್ ಮೀರ್ತು ನನಗೆ ಫೈನಲಿ.
ನೋಡಕ ಇವೆಲ್ಲ ಸಾಮಾನೆಲ್ಲ ಅದ ಅಲ್ಲಿ ಅದಾಗಿಡ್ತಾರೆ ಮಮ್ಮಿ.
ಇವೆಲ್ಲ ಇದು ಎಂತ ಜಾರ್ಗಳವಲ್ರಿ, ಗ್ಲಾಸ್ ಇವೆಲ್ಲ ಇದ್ರೊಳಗೆ ಇದ್ದು ಈಗ ಹೊಲ್ಸಿದಿಲ್ಲಲ್ಲ, ಅದಕ್ಕೆ ಇಟ್ಟಿದ್ದಿಲ್ಲ, ಈಗೆಲ್ಲ ಅದ್ರಾಗ ಇಡ್ತೀನಿ. ಈಗ ಮಿಕ್ಕು ನೀನೇನು ಹೆಲ್ಪ್ ಮಾಡಮ್ಮಮ್ಮ, ನಿಂಗೆ ಬಡ ಬಡ ಕೊಡ್ತೀನಿ ಅಲ್ಲಿ ಇಡು ಪಟ ಪಟ.
ಆಯ್ತು.
ಈಗ ಅಣ್ಣದವ್ರದ್ದು ಇಬ್ಬರದು ಸ್ನಾನ ಅದು ಎಲ್ಲ ಆಗ್ಯದ ನೋಡ್ರಿ. ಈಗ ಅವ್ರು ಟ್ಯೂಷನ್ಗೆ ಹೋಗ್ಬೇಕಲ್ಲಕತ್ತಾರ. ಈಗ ಇಬ್ರು ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಈಗ ಅಣ್ಣದವ್ರು ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡಿ ಇಬ್ರು ಅಣ್ಣದವ್ರು ಈಗ ರೆಡಿ ಆಗ್ಯಾರ. ಇವ ಏನೋ ಇನ್ನೂ ಹುಡ್ಕಾಡರ್ದಾಗನ ಏನು ಹುಡ್ಕಾಡ್ಲತ್ತಿ ಮತ್ತ?
ಬ್ಯಾಗ್ ಮಮ್ಮಿ ಹ್ಯಾಗ ಆಗದ್ ನೋಡ್ಲ.
ಏನಾಗಲ್ತೋ ಇನ್ನೊಂದು 4 ದಿನ. ನೀ ಏನು ಹುಡ್ಕಾಡ್ಲತ್ತಿದು? ಏಯ್ ಹೊಂಟ್ರಿ ಇಬ್ರು ಅಣ್ಣದವ್ರು ಟ್ಯೂಷನ್. ಪಾಪು ಅಣ್ಣನು ಎಲ್ಲ ಹೊರಗೆ ಹೋಗ್ಯಾನ. ಈಗ ನಾನು ನಂದು ಇಷ್ಟು ಬಡ ಬಡ ಕೆಲಸಗಳು ಮುಗಿಸ್ಕೊತೀನಿ. ಚಾವ್ ಮಾಡಬೇಡ ನೋಡಿ, ಏನು ಹೇಳ್ತೀನ, ಒಂದು ಸೈಡಾಗ ಹೋರಿಬ್ರು. ಹಾಂ ಸರಿ, ಒಂದು ಸೈಡಾಗ ಹೋರ್ ನೋಡಿ. ಓಕೆ, ಬಾಯ್ ಬಾಯ್. ನೋಡಿ ಈಗ ಮನೆ ಕ್ಲೀನಿಂಗ್ ಮಾಡೋದೇ ನಡೆದ ನೋಡಿ. ಏ ಇದು ಇಲ್ಲಿ ಬರಲ್ಲ ಇತ್ತಲ್ಲ, ಎಲ್ಲೆಲ್ಲಿ ಇಡಬೇಕು, ಏನೇನು ಮಾಡಬೇಕು, ಈ ಸಾಮಾನುಗಳಿಗೆ ಒಂದು ತಿಳಿಲಾರ್ದಂಗೆ ಆಗ್ಯದ ನೋಡಿ. ಸುಮ್ಮ ಹಿಂಗೆ ಇಟ್ಬಿಡ್ತೀನಿ. ಅರ್ಧರೆ ಒಕ್ಕಟ್ಟಿನಿ, ಒಂದು ಜರ ಜರ ಸಿಳಿವನ್ನ ಟಿಫನ್ ಬಾಕ್ಸ್ ಉಳಿದವ್ರಿ ಅವೆಲ್ಲ ಒಕ್ಕಾಟ್ಬಿಟ್ಟಿನಿ. ಉಳ್ಕಿದ್ ಇಡ್ಲತ್ತೀನಿ ನೋಡಿ. ಅಲ್ಲಿ ನೋಡಿ ಪೂರಾ ಅಲ್ಲಿ ನೋಡಕ್ ಅದು ಕರಿ ಚೀಲ ತುಂಬ ಐತ್ರಿ, ಅದು ಇಷ್ಟು ಅರ್ಧಕ್ಕರ್ಧ ಒಕ್ಕಾಟಿ ನೋಡಿ. ಇದು ಬಡ ಬಡ ಇಷ್ಟು ಸಾಫ್ ಮಾಡ್ಕೊಂಡ್ಬಿಡ್ತೀನಿ. ಇವರೇ ಎರಡು ಬಟ್ಟಿ ಅವ, ಇವೆರಡು ಅಲ್ಲಿ ಇದ್ರ ಟೇಬಲ್ ಒಳಗೆ ಹೋಗ್ಬಿಡ್ತಾವ. ಟೇಬಲ್ದಾಗಿಂದೆಲ್ಲ ಬ್ಯಾಗ್ ತೆಗೆದು ಬಿಡ್ತೀವಿ. ಇವಂತೂ ಮಂತಂದು ಶೇಂಗಾ ಪುಟಾಣಿಗಳವ, ಇದಂತೂ ಗೋಧಿ ಹಿಟ್ಟದ. ಇದ್ರಾಗ ಏನದ ಏನೋ, ಇದ್ರಾಗ ಟಿಶ್ಯೂ ಪೇಪರ್ ಅದು ಇದು ಅವ. ಈ ಎಲ್ಲ ಒಕ್ಕಸ್ಲತ್ತೀನಿ ನೋಡ್ರಿ. ಯಾವುದು ಇಟ್ಕೊಂಡು ವೇಸ್ಟೇಜ್ ಸಾಮಾನುಗಳು ಎಲ್ಲ ಒಕ್ಕಟ್ಟದೆ ಒಕ್ಕಟ್ಟದು. ಇವತ್ತಂತೂ ಇಡೀ ದಿನ ನಾನು ಬರೀ ಕೆಲಸ ಕೆಲಸನೇ ಆಗೋಯ್ತು. ಈಗ ಆರಾಮ್ಸೆ ಚಂದ ಸ್ನಾನ ಗೀನ ಎಲ್ಲ ಮಾಡ್ಕೊಂಡೀನಿ. ಸಂತೋಷ್ ಬೆಳಗ್ಗೆನೇ ದೇವ್ರಿಗೆ ಅಗರಬತ್ತಿ ಎಲ್ಲ ಹಚ್ಕೆಸಿಂದ್ರ ಹೋಗ್ಬಿಟ್ರು. ನೀನೇ ಒಂದು ಸ್ವಲ್ಪ ಮಾಡಪ್ಪ ನಾನು ಅವರು ಮಾಡಿ ಹೋಗಿದ್ರು. ಈಗ ನಾ ಚಂದನತ್ತ ತೊಳೆದಿ ಮಾಡಿ ಚಂದನತ್ತ ಕುಂದರ್ಸ್ಕೋತೀನಿ. ಯಾಕಂದ್ರೆ ಚಂದನ ಐತೆ ನನಗೆ ಬಕ್ಕು ಕೆಲಸ ಐತೆ, ನೀವು ನೋಡಿರಲ್ಲ. ನಾ ಜ ಬಿಟ್ಟು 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 ಬಿಟ್ಟುನೇ ಮಾಡ್ತೀನಿ. ಮತ್ತು ಏನಾರ ಅಂದ್ರೆ ಎಲ್ಲರೂ ಅಂತೀರಿ ಮತ್ತು ಆರಾಮಿಲ್ಲ ಆರಾಮಿಲ್ಲ ಹೇಳ್ಕೊತ. ಅದು ಆರಾಮಿಲ್ಲ ಅಂದ್ರೆ ಮೀನ್ಸ ನಂದು ಕೈ ಬೇನೆ ಆಗ್ತದ ಅಷ್ಟೇ, ಮತ್ತೇನಿಲ್ಲ. ಸ್ವಲ್ಪ ವೀಕ್ನೆಸ್ ಫೀಲ್ ಆಗ್ಲಕತ್ತದ.
ನೋಡ್ಬೇಕು, ಈ ಸ್ಯಾಲ್ರಿದು ಬಂದ್ಬೇಕು, ಟೆಸ್ಟ್ ಅದು ಮಾಡಿಸ್ಬೇಕಂತ ಅಲ್ಲಕತ್ತೀವಿ. ಇವತ್ತು ಇಷ್ಟು ಕೆಲಸ ಮುಗಿಸ್ಕೊಂಡೆ ನೋಡ್ರಿ. ಇಲ್ಲೇನು ಇಟ್ಟಿನಲ್ಲ ಅವೆಲ್ಲ ನನ್ನ ಬ್ಯಾಂಗಲ್ಸ್, ಕಾಸ್ಮೆಟಿಕ್, ಅದರದ್ದು ಇದರದ್ದು ಸಾಮಾನುಗಳವ, ಪಾರ್ಗೋಸ್ ಆಟ ಸಾಮಾನು ಎಲ್ಲ ಅವೆಲ್ಲಕ್ಕ ಈಗ ಅದ್ರೊಳಗೆ ಇಡ್ತೀನಿ. ಈಗತ್ತೆ ಐತಂದು ಪಾಸಿಬಲ್ ಐತಂದ್ರೆ ಇಡ್ತೀನಿ, ಇಲ್ಲಾಂದ್ರೆ ನಾಳೆಗೆ ಇಡ್ತೀನಿ. ಎಲ್ಲ ಚಂದ ಕಸ ಗಿಸ ಗುಡಿಸ್ಕೊಂಡು ಈಗ ಮನೆ ಎಲ್ಲ ಚಂದ ಒರೆಸ್ಕೊಂಡಿನಿ. ಈಗ ದೇವರಿಗೆಲ್ಲ ದೀಪ ಅದು ಹಚ್ತೀನಿ ಈಗ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಇದೇನು ಪೂರಾ ಏನು ಪೂರಾ ಗಬಾಳ ಗಬಾಳ ಆಗಿತ್ತಲ್ಲ, ಅದೆಲ್ಲ ಚಂದ ಸ್ವಚ್ಛ ಮಾಡ್ಕೊಂಡೀನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಇವೆಲ್ಲ ಟಿಫಿನ್ಗಳು, ಅಣ್ಣದವ್ರ ಟಿಫಿನ್ಗಳು, ಸಂತೋಷ ಟಿಫಿನ್ಗಳು ಎಲ್ಲ ಇಲ್ಲಿ ಇಟ್ಬಿಟ್ಟಿನಿ ನೋಡ್ರಿ ನಾ. ಇವಿಷ್ಟು ಸಾಮಾನು ಇಲ್ಲಿ ಇಟ್ಬಿಟ್ಟಿನಿ ನೋಡ್ರಿ. ಇವಂತೂ ಬರೀ ಬಟ್ಟಿಗಳವ, ಇವು ಬಟ್ಟಿಗಳು ಇವು ನಾಳೆಗೆ ಈ ಕಡೆ ಟೇಬಲ್ದಾಗ ಶಿಫ್ಟ್ ಮಾಡಿಬಿಡ್ತೀನಿ. ಇವಿಷ್ಟು ನಮ್ಮ ರಾಷನ್ಗಳು ಅವ ರೀ ಅದು. ಸೊ ಅದು ಆಮ್ಯಾಗ ನೋಡಿದ್ರೆ ಇತ್ತು. ಮತ್ತಂದ್ರೆ ಹಳ್ಳಿನ ಚೀಲ ಅಂದ್ರೆ ಇಲ್ಲಿ ಇಟ್ಬಿಟ್ಟಿನಲ್ಲ, ಒರ್ಸ್ಲಕತ್ತಿದ್ದಲ್ಲ ಹಂಗಂತ ಅಲ್ಲಿ ಇಟ್ಬಿಟ್ಟ. ಎಲ್ಲ ಒಂದೊಂದು ಕಡೆಗೆ ಇಟ್ಕೊಂಡ್ಬಿಟ್ಟು ನೋಡಿ. ಎಲ್ಲ ಭಾಂಡೆ ಗಿಂಡನೂ ತೊಗೊಂಡು ಮಧ್ಯಾಹ್ನ ಊಟ ಮಾಡಿದ್ದು. ಈ ಕಡೆ ಈ ಕಡೆ ಎಲ್ಲ ಸಿಂಕ್ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಪಟ ಪಟ ಚಾಕ್ ಇಡ್ತೀನಿ. ಪಾಪು ಅಣ್ಣ ಅಂದ್ರೆ ಇದಕ್ಕೆ ಹೋಗ್ಯಾನ, ಹೊರಗೆ ಹೋಗ್ಯಾರ. ಚಿಕ್ಕು ಮಿಕ್ಕುನು ಟ್ಯೂಷನ್ಗೆ ಹೋಗ್ಯಾರ. ನೋಡಮ್ ಬಂದ್ರೆ ಫೋನ್ರೇ ಮಾಡಿ ನಕ್ಕ ಹೊಂಟೀನಿ ಅಂತಂದ್ರೆ ಸ್ನಾನ ಅದು ಮಾಡ್ತಾ ಹೋಗ್ಬಿಟ್ಟ ನಮ್ಮ ಪಾಪನ ಕೆಲಸ ಮಾಡಕತ್ತಿದಂತ ಕೇಸಿನ. ಈಗ ಅಂದ್ರೆ ಪಟ ಪಟ ಏನು ಮಾಡ್ತೀನಿ, ಚಾಕ್ ಇಡ್ತೀನಿ. ಒಂದ್ಸಲ ಪಾಪಣ್ಣ ಫೋನ್ ಮಾಡ್ತೀನಿ, ಎಲ್ಲ ಕೇಳ್ತೀನಿ. ಆಯ್ತಂದ್ರೆ ಪಾರ್ಗಳಿಗೆ ಕರ್ಕೊಂಡೇ ಬಾ ಅಂತೀನಿ. ನೀನು ತಳಗಲ್ಲಿ ಮಾತಾಡ್ಕೊ ಕೂತಾನ, ನೋಡ್ತೀನಿ ಏನೇನಾಗ್ಯದ ಅಂತ ಕೇಸಿನ. ನೋಡ್ರಿ, ಈಗ ನಾನು ಈಗ ದೇವರಿಗೆ ಪೂಜೆ ಮಾಡ್ಲಕತ್ತೀನಿ. ಪಾಪಣ್ಣ ಹೋಗ್ಯಾನ ಅವ್ರಿಬ್ಬರಿಗೆ ಕರ್ಕೊಂಬರ್ಲಕ್ಕ. ಈಗ ನಾನು ಈಗ ಬಡ ಬಡ ಈಗ ದೇವರಿಗೆ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ನೋಡ್ರಿ, ಈಗ ನಂದಂತೂ ಪೂಜೆ ಇತ್ತು. ನೀವು ಭೀ ಆಶೀರ್ವಾದ ತಗೋರಿ. ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಆ ದೇವರತ್ ನಾನು ಬಿಡ್ಕೊಂಡೇನ್ರಿ. ನೀವು ಭೀ ಬಿಡ್ಕೋರಿ, ನೀವು ಭೀ ಆರತಿ ತಗೋರಿ. ನಾನು ತಗೊಲಕತ್ತೀನಿ, ನೀವು ಭೀ ತಗೋರಿ. ನನಗೇನು ಇದು ಆಧಾರ ಇರ್ತದೆ ನೋಡ್ರಿ, ಇದು ಹಚ್ಕೋದು ನನಗೆ ಭಾಳ ಇಷ್ಟ ನೋಡ್ರಿ. ನನಗೆ ಭಾಳ ಇಷ್ಟ ಇದು ಆಧಾರ ಹಚ್ಕೋದಂದ್ರೆ. ಸ್ವಲ್ಪ ಪೂಜೆ ಮಾಡ್ಲಕತ್ತೀನಂತ ನಾ ಏನು ಮಾಡಿದ್ದೆ, ಫ್ಯಾನ್ ಬಂದ್ ಮಾಡಿದ್ದು ನೋಡ್ರಿ, ಕೂಲರ್ನು ಬಂದ್ ಮಾಡಿದ್ದು. ಈಗ ನೀವೆಲ್ಲ ಹೇಳ್ತೀರ ಮೇಕಪ್ ಹಚ್ಕೋತಾ, ಏನು ಮೇಕಪ್ ಇಲ್ಲ ನೋಡ್ರಿ. ಈಗ ಏನು ಮೇಕಪ್ ಹಚ್ಕೊಲ್ಲ, ಲೈಟಾಗಿ ಸಿಂಧೂರ ಇದೆ ಅಂತ ಲೈಟಾಗಿ ಲಿಪ್ ಬಾಮ, ಸಿಂಧೂರ, ಕಾಜಲ, ಬಿಂದಿ ಬಿಟ್ರೆ ನನ್ನ ಬಲ್ಲಿ ನಿಮ್ಗೆ ಏನೂ ಸಿಗಂಗಿಲ್ಲ ನೋಡ್ರಿ ಈಗ. No makeup. ನಾವು ಕರ್ರಗಿರ್ಲಕ್ಕ, ನಾವು ಬೆಳ್ಳಗಿರ್ಲಕ್ಕ, ನಾವು ಹೆಂಗೆ ಇರ್ಲಕ್ಕ, ನಾವು ಹಿಂಗೆ ಇರ್ತೀವಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಚಾ ಮಾಡ್ಕೊಂಡ್ಬಿಡ್ತೀನಿ ಸರ ಸರ. ದೇವ್ರಿಗೆ ದೀಪ ಹಚ್ಬೋದಕ್ಕೆ ಖುಷಿನೇ ಬೇರೆ ಸಿಗ್ತದೆ ನೋಡಿ. ದೇವ್ರನ್ನೂ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ. ಈಗ ದೀಪ ಎಷ್ಟು ಚಂದ ಕಾಣಿಸ್ಲಕತ್ತದ. ಈಗ ನೋಡ್ರಿ, ಈಗ ಬಿಸಿ ಬಿಸಿ ಚಾ ಮಾಡಕ್ಕೆ ಇಟ್ಟೀನಿ ರೀ. ಬರ್ರಿ ಎಲ್ಲರೂ ಕಲ್ತ್ ಕೆಸಿನ ಈಗ ಚಾ ಕುಡ್ಯಾಮಂತ.
ಏ ಒಂದು ನೋಡ್ರಿ, ಅವ್ರು ಆಟ ಆಡಕತ್ತಿದ್ರು. ಇನ್ನ ಮ್ಯಾಗೆ ಬರಲ್ಲ ನೋಡ್ರಿ, ಅಲ್ಲೇ ಆಡ್ಕೋತ ನಿಂತಾರ. ನಮ್ಮ ಸಾವಿರದ ಪ್ರೆಸ್ ಬಟ್ಟಿಗಳು ಭೀ ಬಂದ್ಬಿಟ್ಟು ನೋಡ್ರಿ. ಅಣ್ಣದವ್ರು ಅಲ್ಲಿ ತೆಳಗೆ ಆಡ್ಲತ್ತಾರ, ನಿಂದ್ರ ನಾ ತೋರಿಸ್ತೀನಿ ನಿಮಗೆ. ನೋಡ್ರಿ, ಈಗ ಚಾ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಕುದಿಲದು ಚಾ. ನಾ ಈಗ ಬಿಸ್ಕಿಟ ನಮ್ಕೀನೆಲ್ಲ ಇಟ್ಕೊಂಡೀನಿ. ಅಣ್ಣ ಒಬ್ಬ ಬಂದಾನ ಈಗ ಮ್ಯಾಗ. ಈ ಚಾ ಕುದಿಲಿದು ನೋಡ್ರಿ. ಅಣ್ಣ ಬಂದ ನೋಡ್ರಿ, ಕೂತಾನ ಒಬ್ಬ ಇನ್ನ ತೆಳಗನ. ಫುಲ್ ಪಸಿನ ಪಸಿನ ಆಗಿದೆಲ್ಲ, ಕೈ ಎದ್ದು ತಕೋ. ಚಾ ಬಿಸ್ಕಿಟ್ ತಿಂದ ಕೇಸ ಬಡ ಬಡ ಈಗ ಕೆಲಸ ಮಾಡ್ಕೋರಿ. ಪಾಪ ಬಂದ್ಬಾಕ್ ಮತ್ತೆ ಊಟ ಮಾಡಮಂತ, ಓಕೆನಾ? ಅಡುಗೆದು ಮಾಡ್ಕೋತೀನಿ ನಾ. ಹಾಂ ನೋಡ್ರಿ, ನಮ್ದು ಈಗ ಚಾ ರೆಡಿ ಆಗ್ಯದ. ಪಾಪಣ್ಣ ಹೊರಗೆ ಹೋಗ್ಯಾರ. ಈಗ ನಮ್ಮ ಮೂರು ಮಂದಿ ಕಲ್ತ್ಗೆಸಿಂದ ಈಗ ಸ್ವಲ್ಪ ಚಾ ಕುಡಿತೀವಿ. ಏ ಅಣ್ಣದವ್ರೆ, ಬರ್ರಿ. ಮನಿ ಹೆಂಗೆ ಅನ್ಸ್ಲತ್ತದ ಇತ್ತು? ಮನಿ ಹೆಂಗೆ ಅನ್ಸ್ಲತ್ತದ?
ಅದು ಫನಿ ಅನ್ಸುತ್ತೆ.
ಅದು ಒಂದು ಫನಿ ಅನ್ಸ್ತದ. ಉಳ್ಕಿದ್ರೆ ಹೆಂಗೆ ಅನ್ಸ್ಲತ್ತದ? ಖುಷಿ, ಹ್ಯಾಪಿ, ಮಸ್ತ್.
ಸ್ಮೆಲ್ ಚಂದ ಅದ. ಸೈಕಲ್ ಅಗರಬತ್ತಿ.
ಹ್ಞೂ, ಅಗರಬತ್ತಿ ಚಂದ ಸ್ಮೆಲ್ ಹೊಂಟದ ನೋಡ್ರಿ. ಈಗ ನಮ್ಮ ಅಣ್ಣದವ್ರದೆಲ್ಲ ಚಾ ಅದು ಕುಡಿಯೋದೈತು. ಈಗ ಅಣ್ಣದವ್ರಿಗೆ ಓದ್ಕೋತ ಕುಂತಾರ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಅಡುಗೆ ಮಾಡ್ಕೋತೀನಿ. ಅವರಿಬ್ರು ಓದ್ಲಿ ಈಗ. ಚಿಕ್ಕಣ್ಣ, ನೀ ಏನು ಮಾಡತ್ತಪ್ಪ?
My application for marriage leave, brother's marriage.
Okay. ಮಿಕ್ಕು, ನೀ ಏನು ಮಾಡ್ತೀರಣ್ಣ?
ನಾನು make sentence.
ಹಾಂ.
Make sentence.
Okay okay, ಜಲ್ದಿ ಮಾಡ್ರಾ ಮಮ್ಮ. ಹಾಂ.
Mummy, one line.
ಹಾಂ, ಹೇಳು.
ಗ್ರೋ. ಅದರ ಸೆಂಟೆನ್ಸ್ ಅದ ಅಂತ. The city is growing rapidly.
Okay.
Second line, ask. I need to ask a question. Sweet. She has a sweet smell. School. He gets the school by cycle.
Okay.
Manner. She has a very good manners of speaking.
Good. ನೀ ಹೆಂಗೆ ಗುಡ್ ಸ್ಪೀಕಿಂಗ್ ಮಾಡಿ, ನೀ ಹೆಂಗೆ ಚಲೋ ಮಾತಾಡ್ತಲ್ಲ, ಸೊ ಅದು ಗುಡ್, ಓಕೆನಾ?
Fun. Our vacation was a fun time.
Very good. ಮಾಡ್ರಿ ಇಬ್ರು ಕೆಲಸ ಮಾಡಿ ಜಲ್ದಿ ಜಲ್ದಿ. ಓಕೆ ಮಮ್ಮ, ಇಬ್ರು ಮಾಡ್ಬೇಕು ನೋಡ. ನಮ್ಮಿಬ್ರು ಅಣ್ಣದವ್ರು ಈಗೆಲ್ಲ ಹೋಮ್ವರ್ಕ್ ಮಾಡತ್ತಾರ. ನಾ ಈಗ ಬಡ ಬಡ ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ಹೋಗ್ಕೊಂಡ್ಬಿಟ್ಟಿನಿ. ಸ್ವಲ್ಪ ಬುರ್ಜಿ ಮಾಡಿಬಿಡ್ತೀನಿ, ಮತ್ತಂದ್ರೆ ಬಡ ಬಡ ಚಪಾತಿ ಮಾಡ್ಕೋತೀನಿ. ಫಸ್ಟಿಗೆ ಚಪಾತಿ ಹಿಟ್ಟು ನಾರಿ, ಆಮ್ಯಾಗ ನಾ ಬುರ್ಜಿ ಮಾಡ್ಕೋತೀನಿ. ನಾನು ನೋಡ್ರಿ ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ. ಈಗ ಪಟ ಪಟ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬುರ್ಜಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿನಿ. ಈಗ ಎಣ್ಣೆ ಗರಂ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಮೆಣ್ಸಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕಿ ಅದಕ್ಕೆ ಈಗ ಫಸ್ಟ್ ಫ್ರೈ ಮಾಡ್ಕೋತ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಮೆಣ್ಸಿಕಾಯಿ ಎರಡು ಫ್ರೈ ಆಗ್ಲಕತ್ತಾವ. ಆಮ್ಯಾಗ ನಾ ಏನು ಹಾಕ್ತಂದ್ರೆ ಟಮಾಟೆ ಮತ್ತಂದ್ರೆ ಅದ್ರಾಗ ಕೊತ್ತಂಬರಿ ಹಾಕ್ತೀನಿ. ಮಸಾಲೆ ಏನೇನು ಹಾಕೊಲತ್ತೀನಿ ಅಂದ್ರೆ ಇದು ಮಸಾಲೆ ಖಾರ, ಉಪ್ಪು, ಅರಿಶಿಣ, ಖಾರದ ಪುಡಿ ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಮತ್ತೇನು ಹೆಚ್ಚಿಗೆ ಹಾಕಲ್ಲ ನೋಡ್ರಿ ನಾ.
ಈಗ ನಾ ಮಸಾಲೆಗಳು ಹಾಯ್ಕೊಳಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಫ್ರೈ ಆಗ್ಯದಲ್ಲ, ಈಗ ಸ್ವಲ್ಪ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಪುಡಿ ಖಾರ ಹಾಕ್ಲಕತ್ತೀನಿ. ಮಕ್ಕಳು ಉಣ್ತಾರ, ಸ್ವಲ್ಪ ಜಾಸ್ತಿ ಖಾರ ಆಗಂಗದ. ಮತ್ತು ಇದ್ರಾಗ ನಿಮ್ಗೆ ರುಚಿಗೆ ತಕ್ಕಷ್ಟು ನೀವು ಏನು ಮಾಡ್ಬೇಕಂದ್ರೆ ಉಪ್ಪು ಹಾಯ್ಕೋಬೇಕು ನೋಡ್ರಿ. ಮತ್ತಂದ್ರೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಲಕತ್ತೀನಿ, ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ಹಾಕ್ಲಕತ್ತೀನಿ ನೋಡ್ರಿ. ಇದು ಚಂದ ತಿರುಗಿಸ್ಕೋತೀನಿ ಈಗ. ಇದೊಂದು ಜರಾನೆ ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗಲಿ, ಆಮ್ಯಾಗ ಇದ್ರಾಗ ಏನು ಮಾಡೋಣ, ಟಮಟೆ ಹಾಕಮ್ಮ. ಈಗ ನೋಡ್ರಿ, ಉಳ್ಳಾಗಡ್ಡಿ ಎಷ್ಟು ಚಂದ ಫ್ರೈ ಆಗ್ಯದ. ಈಗ ಈ ಮ್ಯಾಗೆ ಇಲ್ಲೆಲ್ಲ ಮೆಲ್ಲ ಕಡೆಗೆ ಎಣ್ಣೆ ತೇಲಾಡಕತ್ತದಲ್ರಿ. ಈಗ ನಾ ಏನು ಮಾಡ್ತೀನಿ ಇದ್ರಾಗ ಅಂದ್ರೆ ಟಮಾಟೆ ಮತ್ತಂದ್ರೆ ಈಗ ಕೊತ್ತಂಬರಿ ಹಾಕೊಂಡ್ರೆ ಚಂದ ಅಂತ ತಿರ್ಗಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಹೇಳು. ಈಗ ನೋಡ್ರಿ, ಎಣ್ಣೆ ಎಲ್ಲ ಮ್ಯಾಗ ತೇಲಾಡಕತ್ತದ, ಎಲ್ಲ ಚಂದ ಮಸಾಲೆ ಫ್ರೈ ಆಗ್ಯದ, ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗ್ಯದ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಈಗ ಆರು ತತ್ತಿಗೆ ಬಡ ಬಡ ಬಡ್ದು ಹಾಕ್ಬಿಡ್ತೀನಿ ಇದ್ರಾಗ. ಈಗ ನಾ ಈಗ ಇಷ್ಟು ತತ್ತಿ ಒಡ್ಕೊಂಡ್ಬಿಟ್ಟಿನಿ ನೋಡ್ರಿ, ಇದ್ರಾಗ ಹಾಕೊಂಡಿನಿ. ಈಗ ಚಂದನತಿಗೆ ಬಡ ಬಡ ತಿರ್ಗಿಸ್ಕೊತೀನಿ ಈಗ. ಈಗ ನೋಡ್ರಿ, ಆಲ್ಮೋಸ್ಟ್ ಈಗ ಬುರ್ಜಿ ರೆಡಿ ಆಗ್ಯದ. ಇದಕ್ಕೊಂದು 5 ನಿಮಿಷ ಏನು ಮಾಡ್ತೀನಿ, ಸ್ಲೋ ಗ್ಯಾಸ್ ಮ್ಯಾಗ ಬಿಡ್ತೀನಿ. 5 ನಿಮಿಷ ಅಲ್ಲಿದ್ರೆ ಒಂದು 2-3 ನಿಮಿಷನೂ ಇಡ್ಬೋದು ನೋಡ್ರಿ. ನಾ ಒಂದು 5 ನಿಮಿಷ ಸ್ಲೋ ಗ್ಯಾಸ್ ಮ್ಯಾಗ ಬಿಟ್ಟು ಬಿಡ್ತೀನಿ ಇದಕ್ಕೀಗ. ಬುರ್ಜಿ ರೆಡಿ ಆಗ್ತದ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಪಟ ಪಟ. ನೋಡ್ರಿ, ಅವ್ರ ಪಪ್ಪ ಬಂದರು. ನಾನು ಮಾತಾಡ್ಕೋತ ಕೂತಿದ್ದ, ಬಂದೇ ಬಿಟ್ಟರು ನೋಡ್ರಾಗ. ನಾ ಇಟ್ಟಿನಿ. ನಾ ಇಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡಿ ನೀವು ನನಗೆ ನೀ ಗಿಫ್ಟ್ ಕೊಡ್ಬೇಕು ಏನಾರ. ಎಷ್ಟು? ಕ್ಯಾಮ್ರಾ ಬಂದ್ ಮಾಡಿ ಆಮ್ಯಾಗ ಸಿಗ್ತೀನಿ ರೀ ನಿಂದ್ರಿ ನಿಮಗ್ ನಾ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಸ್ವಲ್ಪ ಫುಲ್ಕೆ ಮಾಡ್ಲತ್ತಾರ.
ಈಗ ಬಿಸಿ ಬಿಸಿ ಈಗ ಫುಲ್ಕೆ ರೆಡಿ ಆಗ್ಲಕತ್ತ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕ. ಮಸ್ತ್ ಅನ್ನತ್ತ ಸಂತೋಷ ನಾ ಕಲ್ಕಿಸೆ ಭಾರಿ ಭಾರಿ ಶಾರ್ಟ್ ವಿಡಿಯೋಗಳು ಮಾಡೀವಿ ನೋಡ್ರಿ. ಅಂದ್ರೆ ರೀಲ್ಸ್ ಅವ ನೋಡ್ರಿ, ಅವು ಮಾಡೀವಿ ನೋಡ್ರಿ. ಭಾರಿ ಚಂದ ಚಂದ ಮಾಡೀವಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಮ್ಮ ಫ್ಯಾಮಿಲಿ ಮ್ಯಾಗ ಇರ್ಲಿ, ನಿಮ್ಮ ಆಶೀರ್ವಾದನೂ ಕೂಡ ನಮ್ಮ ಫ್ಯಾಮಿಲಿ ಮ್ಯಾಗ ಇರ್ಲಿ. ಯೂಟ್ಯೂಬ್ದಾಗೆ ಶಾರ್ಟ್ ವಿಡಿಯೋಗಳು ಮಾಡೀವಿ. ಮತ್ತಂದ್ರೆ ಇನ್ಸ್ಟಾಗ್ರಾಮ್ದಾಗೂ ನಮ್ದು ಐಡಿ ಅದ ನೋಡ್ರಿ. ಇನ್ಸ್ಟಾಗ್ರಾಮ್ ಐಡಿ ಅದ ನಂದು, ಅಂಬಿಕಾ ಶ್ರೀ ತಳವಾರ್ ಅಂತ ಕೇಸಿ ನಂದು ಇನ್ಸ್ಟಾಗ್ರಾಮ್ ಐಡಿ ಅದ ನೋಡ್ರಿ. ಎಲ್ಲರೂ ಹೋಗ್ಕೇಸಿಂದ್ರ ಒಂದ್ಸಲ ಚೆಕ್ ಮಾಡ್ರಿ. ನನಗೂ ಭಾಳ ಖುಷಿ ಆಗ್ತದ, ನಿಮಗೂ ಖುಷಿ ಆಗ್ತದ. ಒಂದ್ಸಲ ನೀವು ಚೆಕ್ ಮಾಡ್ರಿ. ಇಷ್ಟ ಐತಂದ್ರೆ ನೋಡ್ರಿ, ಕಷ್ಟ ಐತಂದ್ರೆ ನೋಡಕ್ ಹೋಗ್ಬೇಡ್ರಿ. ಭಾಳ ಜನ ಹೇಳಕತ್ತೀರಿ, ದಿನ ಚಿಕನ್ ಮಟನ್ ತೋರಿಸ್ತಲ್ಲ ಎಲ್ಲರ ಮನ್ಯಾಗ ಮಾಡೋದ. ತೋ ಮನುಷ್ಯ ಉಳ್ಳಕ್ಕೆ ಮಾಡ್ತದ, ಏನ್ ಚಲ್ಲಕ್ ಮಾಡ್ತದ, ಏನ್ ಚಲ್ಲಕರೆ ಮಾಡಲ್ಲಲ್ಲ. ತೋ ನಿಮ್ಮ ಗಂಗಾದಾಗ ತುಂಬ ನೊಣ ಇಟ್ಕೊಂಡು ಮಂದಿಗೆ ಆಚಾರ ಹಾಕ್ಲಿಕ್ಕೆ ಬರ್ಬಾರ್ದಂತ, ಆಚಾರ ಹೋದವ್ರು ಇನ್ನೂ ಬದ್ನಿಕಾಯಿ ತಿಂದಿರಂತ. ಸೊ ನಾ ಜಾಸ್ತಿ ತಲೆ ಖರಾಬ್ ಮಾಡ್ಕೊಲ್ಲ. ಬಟ್ ನೀವು ಇಷ್ಟು ಪ್ರೀತಿಲೇ ನಾನು ವಿಡಿಯೋಸ್ಕೊಂಡು ನೋಡ್ತೀರಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ thank you so much ರೀ. ಒಳ್ಳೆ ಕಮೆಂಟ್ ಹಾಕ್ದವ್ರಿಗೂ, ಕೆಟ್ಟ ಕಮೆಂಟ್ ಹಾಕ್ದವ್ರಿಗೆ ಎಲ್ಲರಿಗೂ ಕೂಡ thank you so much. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡ ಮತ್ತೆ. ಈಗ ನೋಡ್ರಿ, ಈಗ ಬಿಸಿ ಚಪಾತಿ ರೆಡಿ ಮಾಡ್ಕೊಂಡಿನಿ, ಮತ್ತಂದ್ರೆ ಬುರ್ಜಿ ರೆಡಿ ಮಾಡ್ಕೊಂಡಿನಿ, ಮತ್ತಂದ್ರೆ ಬ್ಯಾಳಿ ಸಾರು ಗರಂ ಮಾಡ್ಕೊಂಡಿನಿ. ಏನು ಬಗಾರ ರೈಸ್ ಮಾಡಿದಲ್ರಿ ನಾನು, ಅದನ್ನೂ ಒಂದು ಸೀಟಿ ಮಾಡ್ಕೊಂಡಿನಿ, ಸ್ವಲ್ಪ ನೀರು ಹಾಕೇಸಿ ಏನು ಆ್ಯಸ್ it is ಇದು ಹಿಂಡಿ ಉಪ್ಪಿನಕಾಯಿ ಅದು ಎಲ್ಲ ಇಟ್ಕೊಂಡಿನಿ. ಇಲ್ಲಿ ನಮ್ಮ ಸಾಬರ್ ನೋಡಿ ಫುಲ್ ನಗ್ಲಕತ್ತಾರ, ಯಾಕಂದ್ರೆ ಗ್ರೂಪ್ನಾಗ ವಿಡಿಯೋ ಹಾಕ್ಯಾರ ಅವರು. ಈ ಸಾಬರ್ ಇಲ್ಲಿ ಕೂತಾರ ನೋಡ್ರಿ. ಏನಾದ್ರು ಶ್ರೀ ಕಮೆಂಟ್ಗಳು ಏನು ಹೊಂಟ ಈ ಕಡೆ ಮೇಲೆ ಕಡೆ ಇಲ್ಲಿ ನೋಡಿಗ ಕಮೆಂಟ್ ಏನು ಹೊಂಟ? ಆ ಪುಷ್ಪ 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 ಅಂದು. ಆ ಬಾರಿಗೆ ಊಟ ಮಾಡಮ್ ಬರ್ರಿ.
ನೋಡ್ರಿ, ಊಟದ ತಯಾರಿ ನಮ್ದು.
ಬರ್ರಿ ಎಲ್ಲರೂ ಕಲ್ಕೇಸಿಂದ ಊಟ ಮಾಡಾಮಿ.
ಮಸ್ತ್ ಪಾಲಕ್ ಸಾರು ಮಾಡ, ಸಂಗಟ ಅಂಡ ಬುರ್ಜಿ ಮಾಡ. ಪಹಲೆ ಅಂಡ ಬುರ್ಜಿ ಸರ್ಸಮು.
ಶ್ರೀ, ನಿನಗ ವೆಜ್ ಇಷ್ಟ, ನಾನ್ ವೆಜ್ ಇಷ್ಟ?
ನಂಗೆ ಎರಡು ಇಷ್ಟ. ವಾರದಾಗ 7 ದಿನ ಅಷ್ಟೇ ನಾನ್ ವೆಜ್, ಆಮೇಲೆ ಎಲ್ಲ ವೆಜ್.
ಪಾಪ, ಪಾಪ ಇಲ್ವಾ, ಪಾಪ ಇಲ್ವಾ, ಪಾಪ, ಪಾಪ.
ನಾ ನಿಮಗೆ ಮತ್ತ ಆಮ್ಯಾಗ ಸಿಗ್ತೀವಿ. ಫಸ್ಟಿಗೆ ಎಲ್ಲರೂ ಕಲ್ಕೇಸಿಂದ ಊಟ ಮಾಡ್ಲತ್ತೀರಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್ಮ.
ಬರ್ರಿ, ಊಟ ಮಾಡಮಿ. ಎಸ್.
ನೋಡ್ರಿ, ಈಗ ನಮ್ದೆಲ್ಲ ಊಟ ಅದು ಎಲ್ಲ ಐತ್ ನೋಡ್ರಿ. ಈಗ ಊಟ ಎಲ್ಲ ತೆಗೆದಿಡ್ಲತ್ತೀನಿ. ಪಾಪು ಸ್ವಲ್ಪ ಕೆಲಸದ ಅನ್ಕೇಸಿಂದ ಸ್ವಲ್ಪ ಹೊರಗೆ ಹೋಗ್ಯಾನ. ಸೊ ಅವ್ನ ಸಲುವಾಗಿ ಎಲ್ಲ ಈಗ ಊಟ ಎಲ್ಲ ತೆಗೆದಿಡ್ತೀನಿ. ಅಂದ್ರೇನು, ಸ್ವಲ್ಪ ಜಾಬಿನ ಪರ್ಪಸ್ ಹೋಗ್ಯಾನ್ರಿ ಅವ. ಅದಕ್ಕಂತ ಕೇಸಿಂದ ಈಗ ಅಣ್ಣ ಬಂದ್ಬಾಕ್ ಮತ್ತೆ ಅವನಿಗೂ ನಾ ಇನ್ನ ಚಪಾತಿ ಮಾಡ್ಕೊಡ್ತೇನೆ ರೀ ಅವನಿಗೋಸ್ಕರ. ನೋಡ್ರಿ, ಈಗ ಇಲ್ಲಿ ಬುರ್ಜಿ ತೆಗೆದಿಟ್ಟಿನಿ, ಇದ್ರಾಗ ಸಾರು ಇಟ್ಟಿನಿ, ಮತ್ತಂದ್ರೆ ಈಗ ರೈಸ್ ತೆಗೆದಿಡ್ಲತ್ತೀನಿ. ಈಗ ಚಪಾತಿಗಿನ ಹಿಟ್ಟದ ನೋಡ್ರಿ. ಅವ ಬಂದ್ಬಾಕ್ ಅವನಿಗೂ ನಾ ಎಲ್ಲ ಚಪಾತಿ ಎಲ್ಲ ಮಾಡ್ಕೊಡ್ತೀನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಇಷ್ಟು ಬಡ ಬಡ ಇಷ್ಟು ಅನ್ನ ತೆಗೆದು, ಈಗ ನೋಡಿ ಭಾಂಡೆ ವಾಪಸ್ ಐತ್ರಿ. ಭಾಂಡೆ ತೋರಿಸಿ ವಾಪಸ್ ಎಷ್ಟು ಭಾಂಡೆ ಕೈಲಕತ್ತವ. ಇಷ್ಟೀಗ ಬಡ ಬಡನ ಮಾಡ್ಕೋತೀನಿ. ಎಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನಮ್ಮ ಕ್ಯಾಮ್ರಾಮ್ಯಾನ್ ನೋಡ್ರಿ. ಏ ಕಿಂಗ, ಹಿಂಗ ಹಿಂಗ್ ಹಿಡ್ಕೋಬೇಕು. ಇಲ್ಲ, ಕಿಂಗ್ ಅಲ್ಲಿ ಕಿಂಗ್. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಕುಟುಂಬಕ್ಕೆ ತೋರಿಸಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವ್ರು ಅನ್ಕೊಂಡು ಬದಕ್ ಬಳಮಿ. ಯಾಕಂದ್ರೆ 4 ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲಕತ್ತೀನಿ ರೀ.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೆ